ಪ್ಯಾಂಟ್ ಪೀಸ್ ಬೇಕಂದ್ರೆ ಪ್ಯಾಂಟ್ ಪೀಸ್, ಶರ್ಟ್ ಪೀಸ್ ಬೇಕಂದ್ರೆ ಶರ್ಟ್ ಪೀಸ್, ಬ್ಲೌಸ್ ಪೀಸ್ ಬೇಕಂದ್ರೆ ಬ್ಲೌಸ್ ಪೀಸ್. ಎಲ್ಲಪ್ಪ ಇಲ್ಲೇ ನಮ್ ಬೀದಿಯವರು ಹೊಸ ಸ್ಯಾರಿ ಬಂದ್ರೆ ತೋರ್ಸು ಅಂತ ಹೇಳಿದ್ರು. ಆ ಪಕ್ಕದ ಮನೆ ಪಳ್ಳಿ ಆಂಟಿ, ಮುಂದೆಗಡೆ ಮನೆ ಬೇಬಿ ಆಂಟಿ, ಚಿಕ್ಕ ಅಕ್ಕ, ಜಯಕ್ಕ, ಮಾಯಕ್ಕ, ಎಲ್ಲಿದ್ದೀರಕ್ಕ ಬರಕ್ಕ? ಬಟ್ಟೆ ಬೇಕಂದ್ರೆ ಬಟ್ಟೆ.
ಏನೋ ನಿನ್ನ ಅವಸ್ಥೆ? ಅಲ್ಲ ಕಣ, ಎಣ್ಣೆ ವ್ಯಾಪಾರ ಬಿಟ್ಬಿಟ್ಟು ಈ ಐಕು ಚಡ್ಡಿ ನೈಟಿ ವ್ಯಾಪಾರ ಮಾಡ್ಕೊಂಡಿದ್ಯಲ್ಲ. ಅವತ್ತೇ ಹೇಳ್ದೆ ನಿನ್ ಎಣ್ಣೆ ಡೇಂಜರ್ ಅಂತ, ಕೇಳ್ದೇನೋ ನನ್ ಮಾತ?
ನಾನು ಎಣ್ಣೆನಾರ ವ್ಯಾಪಾರ ಮಾಡ್ತೀನಿ, ಇಲ್ಲ
ಅಯ್ಯೋ,
ಓ 7 ಗಂಟೆ ಇಲ್ಲ, ಎತ್ಕೊಂಡು ಹೋಗ್ಬಿಟ್ಟಾರೋ.
ಅದೇನಂತ
ನಾನು ತುಪ್ಪನಾರ ವ್ಯಾಪಾರ ಮಾಡ್ತೀನಿ. ನನ್ನ ಮಗನೇ ಎಣ್ಣೆ ವ್ಯಾಪಾರ ಸಾಕಾಯ್ತು, ಅದಕ್ಕೆ ಈ ಬಟ್ಟೆ ವ್ಯಾಪಾರ ಶುರು ಹಚ್ಕೊಂಡಿದ್ದೀನಿ ಕಣಲೇ.
ಅಲ್ಲ ಕಣ ಭದ್ರ, ಎಣ್ಣೆ ಮಾರೇ ಹಿಂಗಾಗ್ಬಿಟ್ಟವ್ರ, ನೀನ್ ತುಪ್ಪ ಮಾರಿದ್ರ ಏನ್ ಕತೆಯ?
ಎಲ್ಲ ಚೆನ್ನಾಗಿ ಅವರಲ್ಲ.
ಅಲ್ಲ ಭದ್ರ, ಅಲ್ಲೆಲ್ಲ ಮಂಡ್ಯದಲ್ಲಿ ಮಾರೋ ಸಂಜೆ ಫುಟ್ಪಾತ್ ಅಲ್ಲಿ ತರೋ ಬಟ್ಟೆನ ತಂದ್ಬಿಟ್ಟು ಈ ಮಾದ್ರಳ್ಳಿ ಹೆಂಗ್ಸ್ರು ಗಂಡಸ್ರಿಗೆ ಟೋಪಿ ಹಾಕ್ತಾ ಇದೆಯಲ್ಲ. ಲೋ ಭದ್ರ, ನಮ್ಮೂರ್ ಹೆಣ್ಮಕ್ಳು ಸ್ಟ್ರಾಂಗು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು.
ಓಹೋ ಓಹೋ,
ನೀನೇನಾರ ಮಾರೋ ಬಟ್ಟೆ ಫುಟ್ಪಾತ್ ಅಂತ ಗೊತ್ತಾದ್ರೆ ಕಸ ಗುಡ್ಸೋ ಪರ್ಕೆ ತಕ್ಕಂದು
ಅಲ್ಲ ಡಾಕ್ಟ್ರು ನನ್ನ ಮಗನೇ, ನಿನ್ ಕತೆ ನನಗ್ ಗೊತ್ತಿಲ್ಲ. ಆ ನಮ್ಮೂರ ಕೆಂಪಮ್ಮಂಗೆ ಶುಗರ್ ಮಾತ್ರೆ ಕೊಡೋ ಬದಲು BP ಮಾತ್ರೆ ನುಂಗಿಸ್ಬಿಟ್ಟು ಆ ಎಮ್ಮ ಲೋ BP ಆಗಿ ಕಂಡ್ಬಿಟ್ಟು ನಾವು ನಾಳೆ ಮೇಲೆ ಅಕ್ಕ ಅಕ್ಕ ಹೋಗಂಗ್ ಮಾಡ್ಬಿಟ್ಟಲ್ಲ. ಅದನ್ನ ಅವಳ ಗಂಡ ಇಲ್ಲ ಎಲ್ಲ ಕೂತವನೆ. ಅವಳ ಗಂಡ ನೋಡಿ ನಿನ್ಗೆ ಪ್ಯಾಂಟ್ ಕಿತ್ತೋಗಂಗ್ ಹೊಡ್ನ. ಅದು ನೆನ್ಪೈತಪ್ಪ ನಿನ್ಗೆ?
ಏ ಅದೆಲ್ಲ ಮಾಮೂಲಿ ಬಿಡ.
ಓಹೋ,
ಹಂಗ ಹಾಕಿ ತಿಂದ್ರೆ ಊರಲ್ಲಿ ಪ್ರಚಾರ ಆಗೋದು,
ಆಹಾ, ಹೌದಾ?
ಒಳ್ಳೆ ಡಾಕ್ಟ್ರು ಅನ್ಸ್ಕೊಳ್ಳೋದು.
ಓಹೋ,
ಅದೆಲ್ಲ ನಿನ್ ಗೊತ್ತಿದ್ರ ಎಣ್ಣೆ ವ್ಯಾಪಾರ ಬಿಟ್ಬಿಟ್ಟು ಐಕ್ಳು ಚಡ್ಡಿ ವ್ಯಾಪಾರ ಮಾಡ್ತಿದ್ದ.
ಆಹಾ ಆಹಾ. ಏ ಅದೆಲ್ಲ ಗೊತ್ತಿರೋ ನಾನ್ ಡಾಕ್ಟರ್ ಆಗ್ಬಿಟ್ಟು ನಿನ್ ಕಾಂಪೌಂಡ್ ಆಗಿ ಇಟ್ಕೊ ಬರ್ತಿದ್ದೆ ಮುಡೆ.
ಏ ಇಟ್ಕತಿಯ ಇಟ್ಕತಿಯ, ಅದಿರ್ಲಿ.
ಆಹಾ,
ನಿಂತವೇನಿದೆ ತೋರು.
ಏನ್
ಏ ನೀ ತಂದಿರೋ ಬಟ್ಟೆನ ಕಣ.
ಬಟ್ಟೆನಾ?
ಹಾ,
ಇಲ್ಲಿ ನೋಡಿಲಿ, first red, second green, in third black. ಯಾವ್ದು?
ಅದಿರ್ಲಿ, ಒಳ್ಳೆ ಡಿಸೈನ್ ಆಗಿರುದ ಒಂದ್ ಚೂಡಿದಾರ ಕೊಡು.
ಹಾ ಹಾ, ಇವನ್ ಗಂಡಸು ತಾನೆ ಚೂಡಿದಾರ ತಾನೆ? ಅದ್ ಸರಿ, ಚೂಡಿದಾರ ನಿಮ್ಮ ಅಜ್ಜಿಗಾರ?
ಕಿತ್ತೋದಾನೆ ನಮ್ಮ ಅಜ್ಜಿಗೆಲ್ಲ ಕಣಲೇ, ನನ್ ಲವ್ವರ್
ಯಾರಿಗಪ್ಪ? ಯಾರು? ಅದೇ ಮೊಟ್ಟೆ ಮಾಡ್ತಾಳಲ್ಲ ಅವಳ್ಗ?
ಒಂಕಣ ಹಿಡ್ದೆ ನೋಡ ಜಾಣ.
ಲೇ ನನ್ನ ಮಗನೇ, ಮೊಟ್ಟೆ ಮಾರೋ ಹುಡುಗಿಗೆ ನಾನ್ ಸ್ಕೆಚ್ ಹಾಕಿದೀನಿ. ಅವಳ ತಂಟೆಗೆ ಏನಾದ್ರು ಹೋದ್ರೆ ಕಟ್ ಮಾಡ್ಬಿಡ್ತೀನಿ
ಏನ
ನಿನ್ ಬಾಲನ.
ಹಾ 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 ಮಾಡ್ತೀಯ ಮಾಡ್ತೀಯ.
ಅಲ್ಲೋಡು ಅಲ್ಲೋಡು, ನಿಮ್ಮ ಅಪ್ಪ ಬರ್ತಾವನೆ.
ನಮ್ಮಪ್ಪ ಬಡ್ಡಿ ಮಗ ನೀರ್ ಬಿಡುದ್ ಬಿಟ್ಬಿಟ್ಟು ಇಲ್ಲಿಗೆ ಯಾಕಪ್ಪ ಬರ್ತಾ ಇದ್ದಾನೆ?
ನನ್ನ ಮಗನ ನಿನ್ ಬಾಡಿಯ ಪೋಸ್ಟ್ ಮಾರ್ಟಮ್ ಮಾಡಿ ಊರು ಕಳ್ಸಿಲ್ಲ ಅಂದ್ರ ನಾನು ಮನ್ಮಂತ ಡಾಕ್ಟ್ರ್ ಅಲ್ಲ ಅಲ್ಲೇ ಅಳ್ತೆ ನನ್ ಮಗನ. ಮೊಟ್ಟೆ ಹುಡುಗಿಯ
ಅದ ಹೆಂಗ್ ಮಾಡ್ಕತಿ ನಾನು ನೋಡ್ತೀನಿ ಕಣಲೆ.
ಪೋಸ್ಟ್ ಮಾರ್ಟಮ್ ಮಾಡ್ತಾನೆ. ಈಗ ತಾನೆ ಬನ್ನೇರ್ಘಟ್ಟ ಕಾಡಿಂದ ತಪ್ಪಿಸ್ಕೊ ಬಂದಿರೋ ತಟ್ಟೆ ಉಳಿತಾರಲ್ಲ ನಾನು. ಏ ನಮ್ಮೂರ್ ಕಡೆ ಹಿಂಗೆ ಕೂಗೋದು. ಹಾಳ ಬಂಗಾರಪ್ಪ ಬೇರೆ ಇಲ್ಲೇ ಬರ್ತಾವನೆ ಮಗ. ಬಡ್ಡಿ ಬಡ್ಡಿ ಅಂತ ಸಾಯ್ತಾನೆ ಮಗ. ಬನ್ನಿ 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 ಬನ್ನಿ, ಬಟ್ಟೆ ಬಟ್ಟೆ ಬಟ್ಟೆ.
ನನಗೊಂದು ನೈಟಿ ಕೊಡು.
ಏನು ನೈಟಿ ಬೇಕಾ? ಏನಾಯ್ತು? ನೈಟಿ ಬೇಕಾ? ಬಡ್ಡಿ ಕೊಡು. ಹಾ,
ಎಲ್ಲೋ ನನ್ ದುಡ್ಡು.
ಕೊಡ್ತೀನಿ ಬಂಗಾರಪ್ಪ, ಕೊಡ್ತೀನಿ. ನೈಟಿ ಯಾರಿಗೆ?
ನೈಟಿ ನನ್ ಚಪ್ನಿಗೆ ಕಣ.
ಓ
ಕೊಡ ಎಂಡ್ರಿಗ.
ಓ,
ಒಂದ್ ಜೊತೆ ನೈಟಿ ಕೊಡ, ಒಂದ್ ಜೊತೆ ಮಿಡಿ ಕೊಡ, ಒಂದ್ ಜೊತೆ ಚೂಡಿದಾರ ಕೊಡ, ಒಂದ್ ಜೊತೆ ಫ್ರಾಕ್ ಕೊಡ, ಐದ್ ಜೊತೆ ಬ್ರಾ ಕೊಡ.
ಒಂದ್ ಜೊತೆ ನೈಟಿ, ಒಂದ್ ಜೊತೆ ಏನೋ ಹೇಳದ್ನ, ಏನದು ಲಾಸ್ಟ್ ಅಲ್ಲಿ ಕೇಳಿದ್ರೆ ಏನದು?
ಬ್ರಾ ಬ್ರಾ.
ಅಲ್ಲ, ಈ ನನ್ ಮಗನ್ಗೆ ಎಲ್ಲ ಇವನ್ ಹೇಳ್ದಂಗೆ ಕೊಟ್ಬಿಟ್ರೆ ದುಡ್ಡು ತಗೊಂಡಿದ್ದೇನೆಲ್ಲ ಬಡ್ಡಿಗೆ ವಜಾ ಹಾಕಬಿಡ್ತಾನೆ ಮಗ.
ಯಾಕೋ ಯೋಚನೆ ಮಾಡ್ತಾ ಇದ್ದೆ?
ಏನಾರ ಒಂದ್ ಐಡಿಯಾ ಮಾಡ್ಬೇಕಲ್ಲ. ಆ ಬಂಗಾರಪ್ಪ, ನಿಮ್ಗೋಸ್ಕರನೇ ಹೇಳ್ ಮಾಡ್ಸಿರೋ ಒಂದ್ ಬಟ್ಟೆ ಬಂದೈತೆ, ಅದು ದುಬೈಯಿಂದ ತರ್ಸಿರೋದು.
ಯಾವ್ದಪ್ಪ ಅದು?
ನೆಕ್ಸ್ಟ್ ಬೇಸಿಗೆ ಅಲ್ವಾ, ಫುಲ್ ಸೆಕೆ ಆಗ್ತಾ ಇರ್ತಲ್ಲ, ಹೊಸ ಡಿಸೈನು ಸೂಪರ್ ಆಗೈತೆ. ತೋರಿಸ್ಲಾ? ಹಂಗೆ ಹೇಳ್ಬಿಡ್ಲಾ?
ಹೇಳು. ಕೋಸಿ ಕೊಡ್ತಾನಂತ.
ಓ ಮಹಾಪ್ರಭು, ನೀವೇ ನಿನ್ನೆ.
ಓ ಮಾರ, ಏನಪ್ಪ ಕೈ ಕೊಟ್ಟು ಹೋದ್ನಲ್ಲಪ್ಪ. ನೈಟಿ ಕೊಡ್ತೀನಿ, ಮಿಡಿ ಕೊಡ್ತೀನಿ, ಚೂಡಿದಾರ ಕೊಡ್ತೀನಿ, ಬ್ರಾ ಕೊಡ್ತೀನಿ ಅಂದ್ಬಿಟ್ಟು ನನ್ನ ಮಗ ಜೊತೆ ಪುಟ್ ಬಾಸಿನೂ ಕೊಡ್ಲಿಲ್ಲ, ಹಾರ್ಬಿಟ್ನಲ್ಲಪ್ಪ. ಆ ನನ್ನ ಮಗ ಇಲ್ಲೇ ಬರ್ಬೇಕು, ಇಲ್ಲೇ ಹೋಗ್ಬೇಕು. ಯಾರ ಕೆಂಪ ಇಲ್ಲ ಬಡ್ಡಿ ದುಡ್ಡು ಬೆವರ್ತೀನಿ.
ಅದು ಒಳಗಿದ್ರೆ ಸರಿ.
ಅದು ಒಳಗಿದ್ರೆ ಸರಿ.
ನನ್ನ ನಿನಗೆ ಆ ಚಂದ್ರನೊಂದಿಗೆ ಮದುವೆ ನಿಶ್ಚಯ. ಹಸಿಯಾದ ಗಾಯದ ಮೇಲೆ ಮೆಣಸಿನ ಪುಡಿ ಹಾಕಿದ ಹಾಗೆ ನನ್ನ ಚಿತ್ತ ನೋಡತ್ತಿ. ನನ್ನ ರೋಮ ರೋಮಗಳು ಬಿಟ್ಟು ಸೇಡಿನ ಸೇಡು, ಸೇಡಿನ ಜೋಡೆ. ಸೀತಾ, ಈ ಹಸಿದ ಪುಲಿ ಆರ್ಭಟಕ್ಕೆ ನೊಂದು ತತ್ತರಿಸಿ ಬೀಳುವ ಜಿಂಕೆಗಳ ನೀರ ನಿನ್ನನ್ನು ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ. ಈ ವಿರೋಧದ
ನೀವು ಕೆಳಕಳಿ ಸ್ವಾಮಿ, ಈಗ ವಿಷಯ ಮಾತನಾಡುತ್ತೇನೆ.